ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೀವು ಉಲ್ಟಾ ಬರು, ನಾಲ್ಕು ಎರಡು ಸೊನ್ನೆ ಎರಡು. ಹ್ಞೂ ಇಷ್ಟು ಮಾಡಿದ್ಮೇಲೆ ಈಗ ಎಲ್ಲ ಕೂಡ್ಸೋಮು. ಕೂಡ್ಸೋಕ್ಕಿಂತ ಮುಂಚೆ ಜೀರೋ ಕ್ಯಾನ್ಸಲ್ ಮಾಡು. ಮಾಡಿದೆ. ಹ್ಞೂ ಆರು ಎರಡು ಎರಡು ಆರು. ಈಗ ಬಂದಿದ್ದ ನಂಬರ್ನ ಆರು ಎರಡು ಆರು ಎರಡು ಇಲ್ಲ ಹಚ್ಕೊಮು. ಇಪ್ಪತ್ತಾರು ಇಲ್ಲಿ ಇಪ್ಪತ್ತಾರು ಹಾಕದ, ಇಲ್ಲಿ ಇಪ್ಪತ್ತಾರು ಹಚ್ಕೊಮು. ಈಗ ಆರು ಆರು ಕ್ಯಾನ್ಸಲ್ ಮಾಡಿ, ಈಗ ಎರಡು ಎರಡು ಕ್ಯಾನ್ಸಲ್ ಮಾಡಿದರೆ ನಿಮ್ಮ ಟೈಮ್ ವೇಸ್ಟ್ ಆಯ್ತು. ಸಾರಿ ಫ್ರೆಂಡ್ಸ್, ಖಾಲಿ ಕುಂತಿದ್ದೆ, ನಿಮ್ಮದು ಟೈಮ್ ವೇಸ್ಟ್ ಮಾಡಿದೆ. ನೀವು ನಿಮ್ಮ ಫ್ರೆಂಡ್ಸಿನ ಟೈಮ್ ವೇಸ್ಟ್ ಮಾಡ್ಬೇಕಂದ್ರೆ ವಿಡಿಯೋ ಶೇರ್ ಮಾಡಿರಿ.